ಗೌರಮ್ಮ ಒಬ್ಬ ಸಾಮಾನ್ಯ ಗೃಹಿಣಿ. ಮನೆಯ ಕೆಳಭಾಗ ಬೆಳಗ್ಗೆ ಎದ್ದು ತೋಟದಲ್ಲಿ ಕೆಲಸ ಮಾಡುತ್ತಿದ್ದಳು. ರಾತ್ರಿ ಊಟ ಮಾಡಿ ಮಲಗುತ್ತಿದ್ದಳು. ಆದರೆ ರಾಘವೇಂದ್ರನ ವರ್ತನೆ ಆಕೆಗೆ ಅರ್ಥವಾಗದ ಪಜಲ್ ಆಗಿತ್ತು. ಆತ ತುಂಬ ಸೌಮ್ಯ ಮನುಷ್ಯನಾಗಿದ್ದ. ಅರವತ್ತು ದಾಟಿದ ವಯಸ್ಸಿನಲ್ಲಿ ಕೂಡ ಆತನ ಮುಖದಲ್ಲಿ ಒಂದು ರೀತಿಯ ತೇಜಸ್ಸಿತ್ತು. ಆದರೆ ಕಳೆದ ಒಂದು ತಿಂಗಳಿಂದ ಆತನ ರೂಮಿಗೆ ಹೆಂಗಸರು ಬರುತ್ತಿದ್ದರು. ಯಾರು ಎಂಬುದು ಗೌರಮ್ಮನಿಗೆ ಗೊತ್ತಿರಲಿಲ್ಲ. ಆ ಹೆಂಗಸರು ಬಂದಾಗ ರಾಘವೇಂದ್ರ ತುಂಬ ಖುಷಿಯಾಗಿರುತ್ತಿದ್ದ. ಅವರು ಹೊರಗೆ ಬಂದಾಗ ಆತ ತುಂಬ ಸುಸ್ತಾಗಿರುತ್ತಿದ್ದ. ಆ ಹೆಂಗಸರ ಮುಖದಲ್ಲಿ ಒಂದು ರೀತಿಯ ತೃಪ್ತಿ ಮತ್ತು ನಗು ಇರುತ್ತಿತ್ತು. ಒಂದು ದಿನ ಗೌರಮ್ಮ ಧೈರ್ಯ ಮಾಡಿ ರಾಘವೇಂದ್ರನನ್ನು ಕೇಳಿದಳು, ಮಾವ, ಈಗೀಗ ಬರುವ ಆ ಹೆಂಗಸರು ಯಾರು? ಏನು ಮಾತಾಡ್ತೀರಿ ಅವ್ರ ಜೊತೆ? ರಾಘವೇಂದ್ರ ಮೊದಲಿಗೆ ತಡವರಿಸಿದ. ಮತ್ತೆ ಒಂದು ನಗುವಿನೊಂದಿಗೆ, ಗೌರಿ, ಇದು ನಿನಗೆ ಅರ್ಥ ಆಗಲ್ಲ. ಇದು ಒಂದು ರೀತಿಯ ಸೇವೆ ಎಂದು ಉತ್ತರಿಸಿದ. ಆ ಮಾತು ಗೌರಮ್ಮನ ಮನಸ್ಸಿನಲ್ಲಿ ಇನ್ನಷ್ಟು ಗೊಂದಲ ಹುಟ್ಟಿಸಿತ್ತು. ಸೇವೆ ಎಂದರೇನು? ಯಾವ ಸೇವೆಗೆ ಹೆಂಗಸರು ಬರಬೇಕು? ಆಕೆ ತನ್ನೊಳಗೆ ಯೋಚಿಸತೊಡಗಿದಳು. ದಿನಗಳು ಕಳೆದಂತೆ ಗೌರಮ್ಮನಿಗೆ ಶಂಕೆ ದೊಡ್ಡದಾಯಿತು. ಒಂದು ರಾತ್ರಿ ಆಕೆ ರಾಘವೇಂದ್ರನ ಕೋಣೆಯ ಬಳಿ ಹೋಗಿ ಕಿವಿ ಇಟ್ಟು ಕೇಳಿದಳು. ಒಳಗಿನಿಂದ ಒಂದು ರೀತಿಯ ಮೃದುವಾದ ಶಬ್ ಸಂಗೀತದ ಶಬ್ದ, ಜೊತೆಗೆ ಜನರ ಮಾತುಕತೆ ಕೇಳಿಸಿತು. ಆದರೆ ಏನು ಮಾತನಾಡುತ್ತಿದ್ದಾರೆ ಎಂಬುದು ಸ್ಪಷ್ಟವಾಗಿ ಕೇಳಿಸಲಿಲ್ಲ. ಆ ರಾತ್ರಿ ಆಕೆಗೆ ನಿದ್ದೆ ಬರಲಿಲ್ಲ. ಮರುದಿನ ಬೆಳಿಗ್ಗೆ ರಾಘವೇಂದ್ರ ತುಂಬ ದಣಿದಂತೆ ಕಾಣಿಸಿದ. ಆತನ ಕಣ್ಣ ಕೆಳಗೆ ಕಪ್ಪು ಗುರುತುಗಳು ಉಂಟಾಗಿದ್ವು. ಆದರೂ ಆತ ಏನೂ ಆಗದಂತೆ ತೋಟಕ್ಕೆ ಹೋಗಿ ಕೆಲಸ ಮಾಡತೊಡಗಿದ. ಗೌರಮ್ಮ ಆ ದಿನ ಸಂಜೆ ಒಂದು ಧೈರ್ಯದ ನಿರ್ಧಾರ ತೆಗೆದುಕೊಂಡಿದ್ದಳು. ನಾನು ಇವತ್ತು ರಾತ್ರಿ ಮಾವನ ಕೋಣೆಯ ಬಳಿ ಕಾಯುತ್ತೇನೆ. ಆ ಹೆಂಗಸರು ಬಂದಾಗ ಏನಾಗುತ್ತೆ ಅಂತ ನೋಡ್ತೀನಿ ಎಂದು ತೀರ್ಮಾನಿಸಿದಳು. ಆ ರಾತ್ರಿ ಹತ್ತು ಗಂಟೆಗೆ ಒಬ್ಬ ಹೆಂಗಸು ಬಂದಳು. ಆಕೆ ಒಂದು ದೊಡ್ಡ ಬ್ಯಾಗ್ ಹೊತ್ತುಕೊಂಡಿದ್ದಳು. ಗೌರಮ್ಮ ಕಿಟಕಿಯ ಹೊರಗಿನಿಂದ ಗಮನಿಸುತ್ತಿದ್ದಳು. ಆ ಹೆಂಗಸು ರಾಘವೇಂದ್ರನ ಜೊತೆ ಒಳಗೆ ಹೋದಳು. ಸ್ವಲ್ಪ ಹೊತ್ತಿನ ನಂತರ ಒಳಗಿನಿಂದ ಒಂದು ರೀತಿಯ ಗುಂ ಗುಂ ಶಬ್ದ ಕೇಳಿಸಿತು. ಗೌರಮ್ಮನಿಗೆ ಏನೂ ಅರ್ಥ ಆಗಲಿಲ್ಲ. ಆ ಹೆಂಗಸು ಸುಮಾರು ಒಂದು ಗಂಟೆಯ ನಂತರ ಹೊರಗೆ ಬಂದಳು. ಆಕೆಯ ಮುಖದಲ್ಲಿ ಒಂದು ರೀತಿಯ ಆನಂದ ಮತ್ತು ತೃಪ್ತಿ ಕಾಣಿಸಿತು. ರಾಘವೇಂದ್ರ ಬಾಗಿಲ ಬಳಿ ಬಂದು ಆಕೆಗೆ ವಿದಾಯ ಹೇಳಿದ. ಆತ ಸುಸ್ತಾಗಿ ಕಾಣುತ್ತಿದ್ದ. ಗೌರಮ್ಮನಿಗೆ ಇದು ಒಂದು ರೀತಿಯ ಗೊಂದಲದ ಆಟವಾಡುವಂತೆ ಭಾಸವಾಗುತ್ತಿತ್ತು. ಆಕೆ ತನ್ನ ಗಂಡ ಶೇಖರ್ಗೆ ಫೋನ್ ಮಾಡಿ ಎಲ್ಲವನ್ನೂ ಹೇಳಿದಳು. ಶೇಖರ್ ಮೊದಲಿಗೆ ನಗಾಡಿದ. ಗೌರಿ, ಮಾವ ಒಬ್ಬ ಸಾಧು ಮನುಷ್ಯ. ಆತ ಏನು ತಪ್ಪು ಮಾಡಲ್ಲ. ಆದರೆ ನೀನು ಶಂಕೆ ಪಡ್ತಾ ಇದ್ದೀಯಾ ಅಂದರೆ ಒಮ್ಮೆ ಸರಿಯಾಗಿ ಗಮನಿಸು. ಏನಾದರೂ ತೊಂದರೆ ಆದರೆ ನನಗೆ ಕರೆ ಮಾಡು ಎಂದು ಆತ ಧೈರ್ಯ ತುಂಬಿದ. ಗೌರಮ್ಮ ಒಂದು ದಿನ ರಾತ್ರಿ ರಾಘವೇಂದ್ರನ ಕೋಣೆಯ ಬೀಗ ಒಡೆದು ಒಳಗೆ ಹೋಗುವ ತೀರ್ಮಾನ ಮಾಡಿದಳು. ಆ ರಾತ್ರಿ ಇಬ್ಬರು ಹೆಂಗಸರು ಬಂದಿದ್ದರು. ಗೌರಮ್ಮ ಕತ್ತಲಲ್ಲಿ ಕಾದು ಅವರು ಒಳಗೆ ಹೋದ ಮೇಲೆ ತನ್ನ ಯೋಜನೆಯನ್ನು ಕಾರ್ಯಗತಗೊಳಿಸಿದಳು. ಆಕೆ ಬೀಗ ಹೊಡೆದಾಗ ಒಳಗಿನಿಂದ ಒಂದು ರೀತಿಯ ಬೆಳಕು ಮತ್ತು ಸಂಗೀತ ಕೇಳಿಸಿತು. ಆಕೆ ಒಳಗೆ ಹೋದಾಗ ಆ ದೃಶ್ಯ ನೋಡಿ ಆಶ್ಚರ್ಯಚಕಿತಳಾದಳು. ರಾಘವೇಂದ್ರ ಒಂದು ದೊಡ್ಡ ಟೇಬಲ್ ಮೇಲೆ ಕುಳಿತು ಏನೋ ಓದುತ್ತಿದ್ದ. ಆತನ ಸುತ್ತ ಆ ಇಬ್ಬರು ಹೆಂಗಸರು ಕುಳಿತು ಗಮನವಿಟ್ಟು ಕೇಳುತ್ತಿದ್ದರು. ಟೇಬಲ್ ಮೇಲೆ ಹಳೆಯ ಪುಸ್ತಕಗಳು, ಒಂದು ದೀಪ, ಕೆಲವು ವಿಚಿತ್ರ ಚಿತ್ರಗಳಿದ್ವು. ರಾಘವೇಂದ್ರ ಗೌರಮ್ಮನನ್ನು ನೋಡಿ ಒಮ್ಮೆಗೆ ಶಾಂತವಾಗಿ ಎದ್ದು ನಿಂತ. ಗೌರಿ, ನೀನಿಲ್ಲಿ ಏನು ಮಾಡ್ತಾ ಇದ್ದೀಯಾ ಎಂದು ಕೇಳಿದ. ಗೌರಮ್ಮ ಗೊಂದಲದಲ್ಲಿ, ಮಾವ, ಇದೇನು ನಡೀತಾ ಇದೆ? ಈ ಹೆಂಗಸರು ಯಾರು? ರಾತ್ರಿ ರಾತ್ರಿ ಇಲ್ಲಿ ಏನು ಮಾಡ್ತಾ ಇರ್ತೀರಿ ಎಂದು ಕೇಳಿದಳು. ರಾಘವೇಂದ್ರ ಒಂದು ದೀರ್ಘ ಉಸಿರು ತೆಗೆದುಕೊಂಡ. ಆ ಇಬ್ಬರು ಹೆಂಗಸರನ್ನು ಹೊರಗೆ ಕಳಿಸಿದ. ಗೌರಮ್ಮನನ್ನು ಕೂರಿಸಿ ಎಲ್ಲವನ್ನೂ ವಿವರಿಸತೊಡಗಿದ.
ಗೌರಿ, ನಾನೊಬ್ಬ ಜ್ಯೋತಿಷಿ. ಆದರೆ ಸಾಮಾನ್ಯ ಜ್ಯೋತಿಷಿ ಅಲ್ಲ. ನಾನು ಜನರ ಭವಿಷ್ಯ ಓದೋದಿಲ್ಲ. ಜನರ ಮನಸ್ಸಿನ ಒಳಗೆ ಭಯ, ದುಃಖ, ರಹಸ್ಯಗಳನ್ನು ಅರಿತು ಅವರಿಗೆ ಪರಿಹಾರ ಹೇಳುತ್ತೇನೆ. ಈ ಹೆಂಗಸರು ಇಲ್ಲಿಗೆ ಬರುವುದು ತಮ್ಮ ಜೀವನದ ಗೊಂದಲಗಳಿಗೆ ಉತ್ತರ ಹುಡುಕಲು. ನಾನು ರಾತ್ರಿಯಲ್ಲಿ ಒಂದು ರೀತಿಯ ಧ್ಯಾನ ಮತ್ತು ಮಂತ್ರಗಳ ಮೂಲಕ ಅವರಿಗೆ ಶಾಂತಿ ಕೊಡುತ್ತೇನೆ ಎಂದು ರಾಘವೇಂದ್ರ ಹೇಳಿದ. ಗೌರಮ್ಮನಿಗೆ ಮೊದಲಿಗೆ ಇದು ನಂಬಿಕೆ ಸಿಗಲಿಲ್ಲ. ಆದರೆ ಮಾವ, ನೀವು ಇಷ್ಟೊಂದು ಸುಸ್ತಾಗಿ ಏಕೆ ಕಾಣಿಸ್ತೀರಿ ಮತ್ತು ಆ ಹೆಂಗಸರ ಮುಖದಲ್ಲಿ ಏಕೆ ನಗು ಇರುತ್ತೆ ಎಂದು ಆಕೆ ತಿರುಗಿ ಕೇಳಿದಳು. ರಾಘವೇಂದ್ರ ಮತ್ತೊಮ್ಮೆ ನಕ್ಕು, ಗೌರಿ, ಇದು ಒಂದು ರೀತಿಯ ಶಕ್ತಿ ವರ್ಗಾವಣೆ. ನಾನು ಅವರ ದುಃಖವನ್ನು ತೆಗೆದುಕೊಂಡು ಅವರಿಗೆ ಶಾಂತಿ ಕೊಡುತ್ತೇನೆ. ಆ ಶಕ್ತಿ ನನ್ನ ಮೇಲೆ ಪರಿಣಾಮ ಬೀರುತ್ತೆ. ಅದಕ್ಕೆ ನಾನು ಸುಸ್ತಾಗಿ ಕಾಣಿಸುತ್ತೇನೆ. ಆದರೆ ಇದು ನನ್ನ ಆಯ್ಕೆ. ನನಗೆ ಇದರಿಂದ ಆನಂದ ಸಿಗುತ್ತದೆ ಎಂದು ಉತ್ತರಿಸಿದ. ಗೌರಮ್ಮನಿಗೆ ಇದು ಒಂದು ರೀತಿಯ ಆಘಾತವಾಯಿತು. ಆದರೆ ಆಕೆಗೆ ಇನ್ನೊಂದು ಶಂಕೆ ಮೂಡಿತು. ಮಾವ, ನೀವು ಇದನ್ನು ನನ್ನಿಂದ ಯಾಕೆ ಮರೆ ಮಾಡಿದಿರಿ? ಶೇಖರ್ಗೆ ಇದು ಗೊತ್ತಿತ್ತಾ ಎಂದು ಕೇಳಿದಳು. ರಾಘವೇಂದ್ರ ತಲೆ ತಗ್ಗಿಸಿದ. ಶೇಖರ್ಗೆ ಗೊತ್ತಿತ್ತು. ಆದರೆ ಆತ ನಿನಗೆ ಹೇಳಬೇಡ ಅಂದಿದ್ದ. ನೀನು ಒಂಟಿಯಾಗಿ ಇಲ್ಲಿದ್ದೀಯಾ ಅಂತ ಆತನಿಗೆ ಚಿಂತೆ ಇತ್ತು. ಆದರೆ ನಾನು ಈ ಕೆಲಸ ಮಾಡದಿದ್ದರೆ ನನ್ನ ಜೀವನಕ್ಕೆ ಅರ್ಥವೇ ಇರಲಿಲ್ಲ ಎಂದು ಹೇಳಿದ. ಗೌರಮ್ಮಗೆ ತನ್ನ ಗಂಡ ತನ್ನಿಂದ ಇಷ್ಟೊಂದು ದೊಡ್ಡ ಸತ್ಯವನ್ನು ಮರೆಮಾಡಿದ್ದು ಸಿಟ್ಟು ತರಿಸಿತು. ಆದರೆ ರಾಘವೇಂದ್ರನ ಮಾತುಗಳಲ್ಲಿ ಒಂದು ರೀತಿಯ ಪ್ರಾಮಾಣಿಕತೆ ಕೂಡ ಇತ್ತು. ಆ ರಾತ್ರಿ ಆಕೆ ತನ್ನ ಕೋಣೆಗೆ ಹೋಗಿ ಯೋಚಿಸತೊಡಗಿದಳು. ಮರುದಿನ ಬೆಳಗ್ಗೆ ಆಕೆ ರಾಘವೇಂದ್ರನ ಬಳಿ ಹೋಗಿ, ಮಾವ, ನಾನು ಕೂಡ ಈ ಕೆಲಸದಲ್ಲಿ ನಿಮಗೆ ಸಹಾಯ ಮಾಡ್ತೀನಿ. ಆದರೆ ಶೇಖರ್ಗೆ ಇದು ಗೊತ್ತಾಗಬೇಕು ಎಂದು ಕೇಳಿ ಹೇಳಿದಳು. ರಾಘವೇಂದ್ರ ಆಶ್ಚರ್ಯದಿಂದ ಆಕೆಯನ್ನು ನೋಡಿದ. ಗೌರಿ, ಇದು ಸುಲಭದ ಕೆಲಸ ಅಲ್ಲ. ಆದರೆ ನಿನಗೆ ಆಸಕ್ತಿ ಇದ್ದರೆ ನಾನು ನಿನಗೆ ಕಲಿಸುತ್ತೇನೆ ಎಂದು ಒಪ್ಪಿಕೊಂಡ. ಅಂದಿನಿಂದ ಗೌರಮ್ಮ ಮತ್ತು ರಾಘವೇಂದ್ರ ಒಟ್ಟಿಗೆ ಆ ರಹಸ್ಯಮಯ ಕೆಲಸದಲ್ಲಿ ತೊಡಗಿದರು. ಶೇಖರ್ ಮರುವರ್ಷ ಊರಿಗೆ ಬಂದಾಗ ಆತನಿಗೆ ತನ್ನ ಹೆಂಡತಿ ಒಬ್ಬ ಜ್ಯೋತಿಷಿಯಾಗಿ ಮಾರ್ಪಟ್ಟಿದ್ದು ತಿಳಿದು ಆಶ್ಚರ್ಯಪಟ್ಟ. ಒಂದು ದಿನ ಬೆಳಗ್ಗೆ ಗೌರಮ್ಮ ತೋಟದಲ್ಲಿ ಕೆಲಸ ಮಾಡುತ್ತಿರುವಾಗ ಒಂದು ದೊಡ್ಡ ಕಾಗೆ ಆಕೆಯ ಮುಂದೆ ಬಂದು ಕೂತಿತು. ಆ ಕಾಗೆ ಆಕೆಯನ್ನು ಒಂದೇ ರೀತಿ ನೋಡುತ್ತಿತ್ತು. ಗೌರಮ್ಮಗೆ ಏನೋ ತೊಂದರೆಯ ಸೂಚನೆ ಇದೆ ಎಂಬ ಭಾವನೆಯಾಗಿತ್ತು. ಆ ದಿನ ಸಂಜೆ ರಾಘವೇಂದ್ರ ತುಂಬ ಚಿಂತೆಯಲ್ಲಿ ಕಾಣಿಸಿದ. ಗೌರಿ, ಇವತ್ತು ರಾತ್ರಿ ಯಾರೂ ಬರಬಾರದು. ನಾನು ಒಂಟಿಯಾಗಿ ಒಂದು ಕೆಲಸ ಮಾಡಬೇಕು ಎಂದು ಆತ ಗಂಭೀರವಾಗಿ ಹೇಳಿದ. ಗೌರಮ್ಮ ಒಪ್ಪಿಕೊಂಡಳು. ಆದರೆ ಆಕೆಯ ಮನಸ್ಸಿನಲ್ಲಿ ಶಂಕೆ ಮೂಡಿತು. ಆ ರಾತ್ರಿ ಗೌರಮ್ಮ ತನ್ನ ಕೋಣೆಯಲ್ಲಿ ಮಲಗಿದ್ದಳು. ಮಧ್ಯರಾತ್ರಿಯಲ್ಲಿ ಒಂದು ದೊಡ್ಡ ಶಬ್ದ ಕೇಳಿಸಿತು. ಯಾರೋ ಬಾಗಿಲು ಒಡೆಯುವ ಶಬ್ದ. ಆಕೆ ಎದ್ದು ರಾಘವೇಂದ್ರನ ಕೋಣೆಗೆ ಓಡಿದಳು. ಆದರೆ ಆತ ಅಲ್ಲಿ ಇರಲಿಲ್ಲ. ಕೋಣೆಯ ಒಳಗೆ ಒಂದು ಹಳೆಯ ಮರದ ಪೆಟ್ಟಿಗೆ ತೆರೆದ ಸ್ಥಿತಿಯಲ್ಲಿತ್ತು. ಆ ಪೆಟ್ಟಿಗೆಯಲ್ಲಿ ಕೆಲವು ಹಳೆಯ ಪತ್ರಗಳು, ಒಂದು ಕಪ್ಪು ಶಾಲು, ಒಂದು ವಿಚಿತ್ರವಾದ ಚಿತ್ರ ಇತ್ತು. ಆ ಚಿತ್ರದಲ್ಲಿ ಒಬ್ಬ ವ್ಯಕ್ತಿ ಒಂದು ಗುಡ್ಡದ ಮೇಲೆ ನಿಂತು ಆಕಾಶದತ್ತ ಕೈ ಎತ್ತಿರುವ ದೃಶ್ಯವಿತ್ತು. ಗೌರಮ್ಮನಿಗೆ ಆ ಚಿತ್ರ ತನ್ನ ಕನಸಿನಲ್ಲಿ ಕಂಡ ವ್ಯಕ್ತಿಯನ್ನು ನೆನಪಿಸಿತು. ಗೌರಮ್ಮನ ಶಂಕೆ ದಿನೇ ದಿನೇ ದೊಡ್ಡದಾಗುತ್ತಿತ್ತು. ಒಂದು ದಿನ ಸಂಜೆ ಆಕೆ ತನ್ನ ಗೆಳತಿ ಸುನೀತಾಳನ್ನು ಮನೆಗೆ ಕರೆದಳು. ಸುನೀತಾ ಒಬ್ಬ ಧೈರ್ಯವಂತೆ, ಗೌರಮ್ಮನ ಶಾಲಾ ದಿನಗಳ ಗೆಳತಿಯಾಗಿದ್ಲು. ಆಕೆಗೆ ಎಲ್ಲವನ್ನು ವಿವರಿಸಿದಾಗ ಸುನೀತಾ ಒಂದು ರೀತಿಯ ಉತ್ಸಾಹದಿಂದ, ಗೌರಿ, ಇದು ಒಂದು ರಹಸ್ಯ ಇದೆ ಅನಿಸುತ್ತೆ. ಇವತ್ತು ರಾತ್ರಿ ನಾನು ಇಲ್ಲೇ ಇರ್ತೀನಿ. ಆ ಹೆಂಗಸರು ಬಂದಾಗ ಏನಾಗುತ್ತೆ ಅಂತ ನೋಡೋಣ ಅಂತ ಎಂದಳು.
ಆ ರಾತ್ರಿ ಹನ್ನೊಂದು ಗಂಟೆಗೆ ಒಬ್ಬ ಹೆಂಗಸು ಬಂದಳು. ಆಕೆ ಒಂದು ದೊಡ್ಡ ಕಪ್ಪು ಬ್ಯಾಗ್ ಹೊತ್ತುಕೊಂಡಿದ್ದಳು. ಗೌರಮ್ಮ ಮತ್ತು ಸುನೀತಾ ಕಿಟಕಿಯ ಹೊರಗಿನಿಂದ ಗಮನಿಸುತ್ತಿದ್ದರು. ಆ ಹೆಂಗಸು ರಾಘವೇಂದ್ರನ ಜೊತೆ ಒಳಗೆ ಹೋದಳು. ಸ್ವಲ್ಪ ಹೊತ್ತಿನ ನಂತರ ಒಳಗಿನಿಂದ ಒಂದು ರೀತಿಯ ಗುಮ್ ಗುಮ್ ಶಬ್ದ ಕೇಳಿಸಿತು. ಸುನೀತಾ ಗೌರಮ್ಮನ ಕೈ ಹಿಡಿದು, ಇದು ಯಾವುದೋ ಮಂತ್ರದ ಶಬ್ದ ಅನ್ಸುತ್ತೆ. ನಾನು ಒಮ್ಮೆ ನನ್ನ ಅಜ್ಜನ ಬಳಿ ಇಂಥದ್ದನ್ನೇ ಕೇಳಿದ್ದೆ ಎಂದಳು. ಗೌರಮ್ಮನಿಗೆ ಒಂದು ರೀತಿಯ ಭಯ ಮತ್ತು ಕುತೂಹಲ ಒಟ್ಟಿಗೆ ಆವರಿಸಿತು. ಆ ಹೆಂಗಸು ಒಂದೂವರೆ ಗಂಟೆಯ ನಂತರ ಹೊರಗೆ ಬಂದಿದ್ದಳು. ಆಕೆಯ ಮುಖದಲ್ಲಿ ಒಂದು ರೀತಿಯ ಆನಂದ ಮತ್ತು ತೃಪ್ತಿ ಕಾಣಿಸಿತು. ರಾಘವೇಂದ್ರ ಬಾಗಿಲ ಬಳಿ ಬಂದು ಆಕೆಗೆ ವಿದಾಯ ಹೇಳಿದ. ಆತ ತುಂಬ ಸುಸ್ತಾಗಿ ಕಾಣುತ್ತಿದ್ದ. ಸುನೀತಾ ಗೌರಮ್ಮನನ್ನು ನೋಡಿ, ಗೌರಿ, ಇದು ಸಾಮಾನ್ಯ ವಿಷಯ ಅಲ್ಲ. ನಾಳೆ ರಾತ್ರಿ ನಾನು ಒಬ್ಬ ಗೆಳೆಯನನ್ನು ಕರೆದುಕೊಂಡು ಬರ್ತೀನಿ. ಆತ ಇಂಥ ರಹಸ್ಯಗಳ ಬಗ್ಗೆ ತುಂಬ ತಿಳಿದಿದ್ದಾನೆ ಎಂದಳು. ಮರುದಿನ ಸಂಜೆ ಸುನೀತಾ ತನ್ನ ಗೆಳೆಯ ರಾಜೇಶ್ನನ್ನು ಕರೆತಂದಳು. ರಾಜೇಶ್ ಒಬ್ಬ ಯುವಕ. ತನ್ನ ಮೂವತ್ತರ ಹರೆಯದಲ್ಲಿ ಒಂದು ರೀತಿಯ ಗಂಭೀರತೆ ಮತ್ತು ಕುತೂಹಲ ಆತನ ಮುಖದಲ್ಲಿತ್ತು. ಆತ ಗೌರಮ್ಮನ ಕಥೆಯನ್ನು ಆಲಿಸಿ, ಇದು ಒಂದು ರೀತಿಯ ಆಧ್ಯಾತ್ಮಿಕ ಕೆಲಸ ಇರಬಹುದು. ಆದರೆ ಇಷ್ಟೊಂದು ರಹಸ್ಯವಾಗಿ ಏಕೆ ಮಾಡಬೇಕು? ಇವತ್ತು ರಾತ್ರಿ ನಾವೆಲ್ಲರೂ ಗಮನಿಸೋಣ ಎಂದು ತೀರ್ಮಾನಿಸಿದರು. ಆ ರಾತ್ರಿ ಮೂವರು ಗೌರಮ್ಮ, ಸುನೀತಾ ಮತ್ತು ರಾಜೇಶ್ ರಾಘವೇಂದ್ರನ ಕೋಣೆಯ ಬಳಿ ಕಾದರು. ಹತ್ತು ಮೂವತ್ತಕ್ಕೆ ಇಬ್ಬರು ಹೆಂಗಸರು ಬಂದರು. ಒಬ್ಬಳು ದೊಡ್ಡ ಬ್ಯಾಗ್ ಹೊತ್ತಿದ್ದರೆ ಇನ್ನೊಬ್ಬಳು ಒಂದು ಚಿಕ್ಕ ಪೆಟ್ಟಿಗೆಯನ್ನು ತಂದಿದ್ದಳು. ರಾಜೇಶ್ ತನ್ನ ಮೊಬೈಲ್ನಲ್ಲಿ ಆ ದೃಶ್ಯವನ್ನು ರೆಕಾರ್ಡ್ ಮಾಡತೊಡಗಿದ. ಒಳಗಿನಿಂದ ಒಂದು ರೀತಿಯ ಮಂತ್ರದ ಶಬ್ದ, ಸಂಗೀತ ಕೇಳಿಸಿತು. ರಾಜೇಶ್ ಗೌರಮ್ಮನ ಬಳಿ ಮೆಲ್ಲಗೆ, ಇದು ಒಂದು ರೀತಿಯ ತಂತ್ರವಿದ್ಯೆ ಇರಬಹುದು. ಆದರೆ ಇದರ ಹಿಂದೆ ಏನೋ ದೊಡ್ಡ ಉದ್ದೇಶ ಇರಬಹುದು ಎಂದು ಊಹಿಸಿದ. ಒಂದು ಗಂಟೆಯ ನಂತರ ಆ ಹೆಂಗಸರು ಹೊರಗೆ ಬಂದಿದ್ದರು. ರಾಘವೇಂದ್ರ ಸುಸ್ತಾಗಿ ಕಾಣಿಸಿದ. ಆದರೆ ಈ ಬಾರಿ ರಾಜೇಶ್ ಆ ಹೆಂಗಸರನ್ನು ಹಿಂಬಾಲಿಸಲು ತೀರ್ಮಾನಿಸಿದ. ಆತ ಗೌರಮ್ಮ ಮತ್ತು ಸುನೀತಾಳನ್ನು ಮನೆಯಲ್ಲಿ ಬಿಟ್ಟು ಆ ಹೆಂಗಸರ ಹಿಂದೆ ಹೋದ. ಆ ಹೆಂಗಸರು ಹಳ್ಳಿಯ ಒಂಟಿ ದಾರಿಯಲ್ಲಿ ನಡೆದು ಒಂದು ಹಳೆಯ ದೇವಸ್ಥಾನದ ಬಳಿ ನಿಂತರು. ಅಲ್ಲಿ ಒಬ್ಬ ವ್ಯಕ್ತಿ ಅವರನ್ನು ಎದುರುಗೊಂಡ. ರಾಜೇಶ್ ದೂರದಿಂದ ಗಮನಿಸಿದಾಗ ಆ ವ್ಯಕ್ತಿ ಒಂದು ರೀತಿಯ ಕಪ್ಪು ಶಾಲು ಧರಿಸಿದ್ದ. ಆತ ಆ ಹೆಂಗಸರಿಗೆ ಏನೋ ಕೊಟ್ಟು ಅವರನ್ನು ಕಳಿಸಿದ. ರಾಜೇಶ್ ಮನೆಗೆ ಮರಳಿ ಬಂದು ಎಲ್ಲವನ್ನು ಗೌರಮ್ಮ ಮತ್ತು ಸುನೀತಾಳಿಗೆ ಹೇಳಿದ. ಗೌರಿ, ಇದು ಕೇವಲ ರಾಘವೇಂದ್ರನ ಕೆಲಸ ಅಲ್ಲ. ಇದರ ಹಿಂದೆ ಒಂದು ದೊಡ್ಡ ಗುಂಪೇ ಇದೆ ಅನಿಸುತ್ತೆ. ಆ ದೇವಸ್ಥಾನದಲ್ಲಿ ಏನೋ ರಹಸ್ಯ ನಡೀತಾ ಇದೆ ಎಂದು ಆತ ಗಂಭೀರವಾಗಿ ತಿಳಿಸಿದ. ಗೌರಮ್ಮನಿಗೆ ಇದು ಒಂದು ರೀತಿಯ ಆಘಾತವಾಯಿತು. ಆದರೆ ಮಾವ ಇಂತಹದ್ರಲ್ಲಿ ಭಾಗಿಯಾಗಿರೋದು ಏಕೆ ಎಂದು ಆಕೆ ತನ್ನೊಳಗೆ ಪ್ರಶ್ನಿಸಿದಳು. ಗೌರಮ್ಮ ತನ್ನ ಗಂಡ ಶೇಖರ್ಗೆ ಫೋನ್ ಮಾಡಿ ಎಲ್ಲವನ್ನೂ ವಿವರಿಸಿದಳು. ಶೇಖರ್ ಮೊದಲಿಗೆ ಆಶ್ಚರ್ಯಪಟ್ಟ. ಗೌರಿ, ಮಾವ ಒಬ್ಬ ಸಾಧು ಮನುಷ್ಯ. ಆತ ಏನೂ ತಪ್ಪು ಮಾಡಲ್ಲ. ಆದರೆ ಇಷ್ಟೊಂದು ರಹಸ್ಯ ಇದ್ದರೆ ನೀನು ಜಾಗರೂಕರಾಗಿರು. ನಾನು ಒಂದು ವಾರದಲ್ಲಿ ಊರಿಗೆ ಬರ್ತೀನಿ ಎಂದು ಆತ ಭರವಸೆ ಕೊಟ್ಟಿದ್ದ. ಆದರೆ ಗೌರಮ್ಮನಿಗೆ ಒಂದು ವಾರ ಕಾಯೋ ತಾಳ್ಮೆ ಇರಲಿಲ್ಲ. ಆಕೆ ರಾಜೇಶ್ ಮತ್ತು ಸುನೀತಾಳ ಜೊತೆ ಒಂದು ಯೋಜನೆ ರೂಪಿಸಿದಳು. ನಾವು ರಾಘವೇಂದ್ರನ ಕೋಣೆಗೆ ಒಳಗೆ ಹೋಗಿ ಏನಾಗುತ್ತೆ ಅಂತ ನೋಡಬೇಕು ಎಂದು ಆಕೆ ತೀರ್ಮಾನಿಸಿದಳು. ಆ ರಾತ್ರಿ ಇಬ್ಬರು ಹೆಂಗಸರು ಬಂದಾಗ ಮೂವರು ರಾಘವೇಂದ್ರನ ಕೋಣೆಯ ಬೀಗ ಹೊಡೆದು ಒಳಗೆ ಹೋದರು. ಒಳಗಿನ ದೃಶ್ಯ ಆಶ್ಚರ್ಯಕರವಾಗಿತ್ತು. ರಾಘವೇಂದ್ರ ಒಂದು ದೊಡ್ಡ ಟೇಬಲ್ ಮೇಲೆ ಕುಳಿತು ಒಂದು ಹಳೆಯ ಪುಸ್ತಕ ಓದುತ್ತಿದ್ದ.
ಆತನ ಸುತ್ತ ಆ ಇಬ್ಬರು ಹೆಂಗಸರು ಕುಳಿತು ಗಮನವಿಟ್ಟು ಕೇಳುತ್ತಿದ್ದರು. ಟೇಬಲ್ ಮೇಲೆ ಹಳೆಯ ಗ್ರಂಥಗಳು, ಒಂದು ದೀಪ ಮತ್ತು ಕೆಲವು ಚಿತ್ರಗಳು ಇದ್ವು. ರಾಘವೇಂದ್ರ ಗೌರಮ್ಮನನ್ನು ನೋಡಿ ಶಾಂತವಾಗಿ ಎದ್ದು ನಿಂತು, ಗೌರಿ, ನೀವೆಲ್ಲ ಇಲ್ಲಿ ಏನು ಮಾಡ್ತಾ ಇದ್ದೀರಾ ಎಂದು ಕೇಳಿದ. ಗೌರಮ್ಮ ಧೈರ್ಯದಿಂದ, ಮಾವ, ಇದೇನು ನಡೀತಾ ಇದೆ? ಈ ಹೆಂಗಸರು ಯಾರು? ರಾತ್ರಿ ರಾತ್ರಿ ಇಲ್ಲಿ ಏನು ಮಾಡ್ತೀರಿ ಎಂದು ಪ್ರಶ್ನಿಸಿದಳು. ರಾಘವೇಂದ್ರ ಆ ಹೆಂಗಸನನ್ನು ಹೊರಗೆ ಕಳಿಸಿ ಮೂವರನ್ನು ಕೂರಿಸಿ ಎಲ್ಲವನ್ನೂ ವಿವರಿಸತೊಡಗಿದ. ನಾನೊಬ್ಬ ಜ್ಯೋತಿಷಿ, ಆದರೆ ಸಾಮಾನ್ಯ ಜ್ಯೋತಿಷಿ ಅಲ್ಲ. ನಾನು ಜನರ ಮನಸ್ಸಿನ ಒಳಗಿನ ಭಯ, ದುಃಖ ಮತ್ತು ರಹಸ್ಯಗಳನ್ನು ಅರಿತು ಅವರಿಗೆ ಪರಿಹಾರ ಹೇಳುತ್ತೇನೆ. ಈ ಹೆಂಗಸರು ಇಲ್ಲಿಗೆ ಬರುವುದು ತಮ್ಮ ಜೀವನದ ಗೊಂದಲಗಳಿಗೆ ಉತ್ತರ ಸಿಗಲು ಹುಡುಕಲು. ನಾನು ರಾತ್ರಿಯಲ್ಲಿ ಒಂದು ರೀತಿಯ ಧ್ಯಾನ ಮಂತ್ರಗಳ ಮೂಲಕ ಅವರಿಗೆ ಶಾಂತಿ ಕೊಡುತ್ತೇನೆ ಎಂದು ರಾಘವೇಂದ್ರ ಹೇಳಿದ. ರಾಜೇಶ್ ಮಧ್ಯೆ ಪ್ರಶ್ನಿಸಿದ, ಆದರೆ ಆ ದೇವಸ್ಥಾನದಲ್ಲಿ ಏನು ನಡೀತಾ ಇದೆ? ಆ ಹೆಂಗಸರು ಅಲ್ಲಿ ಯಾರನ್ನು ಭೇಟಿಯಾಗ್ತಾರೆ? ಇದರ ಹಿಂದೆ ಏನಿದೆ? ರಾಘವೇಂದ್ರನ ಮುಖದಲ್ಲಿ ಒಂದು ರೀತಿಯ ಆತಂಕ ಮೂಡಿತು. ಆತ ಒಂದು ದೀರ್ಘ ಉಸಿರು ತೆಗೆದುಕೊಂಡ. ಅದು ನನ್ನ ನಿಯಂತ್ರಣದಲ್ಲಿಲ್ಲ. ಆ ದೇವಸ್ಥಾನದಲ್ಲಿ ಒಬ್ಬ ತಂತ್ರವಿದ್ಯೆಗಾರ ಇದ್ದಾನೆ. ಆತ ಈ ಹೆಂಗಸರಿಗೆ ಇನ್ನೊಂದು ರೀತಿಯ ಶಕ್ತಿ ಕೊಡುತ್ತಾನೆ. ನಾನು ಅದರಲ್ಲಿ ಭಾಗಿಯಲ್ಲ ಎಂದು ಉತ್ತರಿಸಿದ. ರಾಜೇಶ್, ಗೌರಮ್ಮ ಮತ್ತು ಸುನೀತಾ ಆ ದೇವಸ್ಥಾನದ ಬಗ್ಗೆ ತಿಳಿಯಲು ತೀರ್ಮಾನಿಸಿದರು. ಮರುದಿನ ರಾತ್ರಿ ಮೂವರು ಆ ದೇವಸ್ಥಾನಕ್ಕೆ ಹೋದರು. ಅಲ್ಲಿ ಆ ಕಪ್ಪು ಶಾಲು ಧರಿಸಿದ ವ್ಯಕ್ತಿ ಒಬ್ಬ ಹೆಂಗಸಿನ ಜೊತೆ ಏನೋ ಆಚರಣೆ ಮಾಡುತ್ತಿದ್ದ. ರಾಜೇಶ್ ಗಮನಿಸಿದಾಗ ಆತ ಒಂದು ರೀತಿಯ ಕಪ್ಪು ದ್ರವವನ್ನು ಆ ಹೆಂಗಸಿಗೆ ಕೊಡುತ್ತಿದ್ದ. ಆ ಹೆಂಗಸು ಅದನ್ನು ಕುಡಿದು ಒಂದು ರೀತಿಯ ಭಾವಪರವಶತೆಗೆ ಒಳಗಾದಳು. ಗೌರಮ್ಮನಿಗೆ ಇದು ಒಂದು ರೀತಿಯ ಭಯ ತಂದಿತ್ತು. ಇದು ಏನು ಆಗ್ತಾ ಇದೆ? ಇದು ಒಳ್ಳೆಯದಾ ಕೆಟ್ಟದಾ ಎಂದು ಆಕೆ ರಾಜೇಶ್ನನ್ನು ಕೇಳಿದಳು. ರಾಜೇಶ್ ಗಂಭೀರವಾಗಿ, ಇದು ಒಂದು ರೀತಿಯ ಕಪ್ಪು ಮಾಟ. ರಾಘವೇಂದ್ರ ಒಳ್ಳೆ ಉದ್ದೇಶದಿಂದ ಶಾಂತಿ ಕೊಡ್ತಾನೆ. ಆದರೆ ಈ ತಂತ್ರವಿದ್ಯೆಗಾರ ಆ ಶಾಂತಿಯನ್ನು ದುರುಪಯೋಗ ಮಾಡಿ ಇನ್ನೊಂದು ಶಕ್ತಿ ತುಂಬುತ್ತಾನೆ ಎಂದು ವಿವರಿಸಿದ. ಮೂವರು ಮನೆಗೆ ಮರಳಿ ರಾಘವೇಂದ್ರನನ್ನು ಎದುರಿಸಿದರು. ಮಾವ, ಈ ತಂತ್ರವಿದ್ಯೆಗಾರ ಯಾರು? ಆತ ಏನು ಮಾಡ್ತಾನೆ ಎಂದು ಗೌರಮ್ಮನಿಗೆ ಕೇಳಿದಳು. ಗೌರಮ್ಮ ರಾಘವೇಂದ್ರ ತಲೆ ತಗ್ಗಿಸಿದ. ಆತನ ಹೆಸರು ಶಿವಪ್ಪ. ಆತ ಒಂದು ಕಾಲದಲ್ಲಿ ನನ್ನ ಗೆಳೆಯನಾಗಿದ್ದ. ಆದರೆ ಆತ ಕಪ್ಪು ಮಾಟಕ್ಕೆ ಒಳಗಾದ. ನಾನು ಜನರಿಗೆ ಶಾಂತಿ ಕೊಡ್ತೀನಿ, ಆದರೆ ಆತ ಆ ಶಾಂತಿಯನ್ನು ತನ್ನ ಶಕ್ತಿಗೆ ಬಳಸಿಕೊಳ್ಳುತ್ತಾನೆ. ನಾನು ಆತನನ್ನು ತಡೆಯಲು ಶಕ್ತನಾಗಿಲ್ಲ ಎಂದು ಒಪ್ಪಿಕೊಂಡ. ಗೌರಮ್ಮ, ರಾಜೇಶ್ ಮತ್ತು ಸುನೀತಾ ಈ ರಹಸ್ಯವನ್ನು ಬಗೆಹರಿಸಲು ತೀರ್ಮಾನಿಸಿದರು. ಶೇಖರ್ ಊರಿಗೆ ಬಂದಾಗ ಆತನಿಗೆ ಎಲ್ಲವನ್ನೂ ತಿಳಿಸಿದರು. ಶೇಖರ್ ಆಶ್ಚರ್ಯಪಟ್ಟಿದ್ದರು. ನಾನು ಇದರಲ್ಲಿ ಭಾಗಿಯಾಗ್ತೀನಿ, ಈ ಶಿವಪ್ಪನನ್ನು ತಡೆಯಬೇಕು ಎಂದು ಧೈರ್ಯ ತೋರಿಸಿದ. ಒಂದು ರಾತ್ರಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಶಿವಪ್ಪನನ್ನು ಎದುರಿಸಿದರು. ರಾಜೇಶ್ ತನ್ನ ಜ್ಞಾನವನ್ನು ಬಳಸಿ ಶಿವಪ್ಪನ ಮಾಟವನ್ನು ತಡೆಯುವ ಮಂತ್ರವನ್ನು ಓದಿದ. ಶಿವಪ್ಪ ಒಂದು ರೀತಿಯ ಕೋಪದಲ್ಲಿ ಎದುರಾಡಿದರು. ರಾಘವೇಂದ್ರ ತನ್ನ ಶಕ್ತಿಯನ್ನು ಬಳಸಿ ಶಿವಪ್ಪನನ್ನು ಶಾಂತಗೊಳಿಸಿದ. ಆ ರಾತ್ರಿ ಒಂದು ದೊಡ್ಡ ಆಧ್ಯಾತ್ಮಿಕ ಯುದ್ಧ ನಡೆಯಿತು. ಕೊನೆಗೆ ಶಿವಪ್ಪ ಸೋತು ಆ ಊರನ್ನು ತೊರೆದು ಹೋದ. ರಾಘವೇಂದ್ರ ಗೌರಮ್ಮನನ್ನು ನೋಡಿ, ಗೌರಿ, ನೀನು ಈ ರಹಸ್ಯವನ್ನು ಬಗೆಹರಿಸಿದೆ. ಈಗ ನೀನು ಈ ಕೆಲಸದಲ್ಲಿ ನನಗೆ ಸಹಾಯ ಮಾಡಬಹುದು ಎಂದು ಹೇಳಿದ. ಗೌರಮ್ಮ ಒಪ್ಪಿಕೊಂಡಳು. ಶೇಖರ್ ತನ್ನ ತಪ್ಪನ್ನು ಒಪ್ಪಿಕೊಂಡು ಗೌರಮ್ಮನ ಜೊತೆ ಆ ಜೀವನವನ್ನು ಸ್ವೀಕರಿಸಿದ.
ರಾಜೇಶ್ ಮತ್ತು ಸುನೀತಾ ಆ ಊರಿನಲ್ಲಿ ಒಂದು ರೀತಿಯ ಆಧ್ಯಾತ್ಮಿಕ ಗುಂಪನ್ನು ರಚಿಸಿ ಜನರಿಗೆ ಒಳ್ಳೆಯ ಶಕ್ತಿಯನ್ನು ಹಂಚತೊಡಗಿದ್ದಾರೆ. ಈ ಭೂಮಿಯಲ್ಲಿ ತುಂಬ ಒಳ್ಳೆಯ ಜ್ಯೋತಿಷ್ಯರುಗಳು ಇದ್ದಾರೆ ಮತ್ತು ಕಪ್ಪು ಮಾಟ ಮಂತ್ರ ಮಾಡುವ ತುಂಬ ಕೆಟ್ಟ ಜ್ಯೋತಿಷ್ಯಗಳು ಇದ್ದಾರೆ. ನೀವು ಹೋಗುವಾಗ ಕೇಳಿ ನೋಡಿ ಮಾಡಿ ಹೋಗಿ ಮತ್ತು ನಿಮ್ಮ ಬಗ್ಗೆ ವಿಚಾರಿಸಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching.